ಓ ಬಂದ್ರಾ, ಬನ್ನಿ ಫ್ರೆಂಡ್ಸ್. ಇವತ್ತು ತುಂಬ ಟೇಸ್ಟಿ ಮತ್ತು ಅಷ್ಟೇ ಸಾಫ್ಟ್ ಆದಂತಹ ಹೋಟೆಲಲ್ಲಿ ಮಾಡ್ತಾರಲ್ರಿ ಮೃದುವಾಗಿ, ನೀವು ಒಂದಿನ ಪೂರ್ತಿಯಾಗಿ ಇಟ್ಟರೂ ಕೂಡ ಇದು ಗಟ್ಟಿಯಾಗಲ್ಲ ಅಂತಹ ಕೇಸರಿ ಬಾತ್ ಅಥವಾ ಸಿರಾ ಮಾಡುವುದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ನಾನು 1.5 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಂತರ ನನಗೆ ಎಷ್ಟು ಬೇಕು, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಆ ಕ್ವಾಂಟಿಟಿಗೆ ತಕ್ಕಷ್ಟು ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಲ್ಲವನ್ನು ಕೂಡ ತುಪ್ಪದಲ್ಲಿ ಚೆನ್ನಾಗಿ ಹುರಿದ್ಬಿಟ್ಟು ತೊಗೋಬೇಕು. ನೀವು ಈ ರೀತಿ ನಾನು ಮಾಡ್ತೀನಲ್ಲ ಇದೇ ಮೆಥಡಲ್ಲಿ ಮಾಡಿರಿ. ದಿನ ಪೂರ್ತಿಯಾಗಿ ಇಟ್ಟರೂ ಕೂಡ ಇದು ಕೇಸರಿ ಬಾತು ಗಟ್ಟಿಯಾಗಲ್ಲ, ಹಾಗೆ ಮೃದುವಾಗಿ ಸಾಫ್ಟಾಗಿ ಇರುತ್ತೆ. ಹೋಟೆಲಲ್ಲಿ ಯಾವ ರೀತಿ ಇರುತ್ತೋ ಅದೇ ಟೇಸ್ಟಲ್ಲಿ ಬರುತ್ತಾ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಹುರಿದು ಡ್ರೈ ಫ್ರೂಟ್ಸ್ ಹುರಿದು ಉಳಿದ ತುಪ್ಪದಲ್ಲಿ ನಾನು 1 ಕಪ್ಪಷ್ಟು ರವೆ ಹಾಕ್ಕೊಂಡಿದ್ದೀನಿ. ಏನು ಒಂದೇ ಕಪ್ ಅಂತ ಅನ್ಕೋಬೋದು ನೀವು. ನೆಕ್ಸ್ಟ್ ನಾವು ಸಕ್ಕರೆಯನ್ನು ಸೇರಿಸೋದ್ರಿಂದ ಇದು ಡಬಲ್ ಆಗುತ್ತೆ ಸಿರಾ. ಸೊ ಹಾಗಾಗಿ 1 ಕಪ್ಪು ರವೆಯನ್ನು ತುಪ್ಪದಲ್ಲಿ ಚೆನ್ನಾಗಿ ಕಪ್ಪಾಗದೇ ರೀತಿ ಕಡಿಮೆ ಉರಿ ಇಟ್ಟು ಹುರ್ಕೊಂಡು ನಂತರ ನಾನು ರವೆಗೆ ಬಿಸಿ ಮಾಡಿದಂತಹ 1 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಒಂದು ಅರ್ಧ ಗ್ಲಾಸ್ ಹಾಕ್ಕೋಬೋದು. ಕುದಿಸ್ಬೇಕು, ಈ ರೀತಿ ಗಟ್ಟಿ ಆಗಬೇಕು. ಇದೇನು ಗಟ್ಟಿ ಆಗಿಬಿಟ್ಟಿದೆಯಲ್ಲ ಅಂತ ಅನ್ಕೋಬೋದು ನೀವು. ಏನಿಲ್ಲ, ಮುಂದೆ ಮುಂದೆ ನೋಡ್ತಾ ಇರಿ ನೀರು ಹಾಕದೆ ಯಾವ ರೀತಿ ಸಾಫ್ಟ್ ಆಗುತ್ತಂತ. ಅದಕ್ಕೆ ನಾನು 1 ಪಿಂಚಷ್ಟು ಕೇಸರಿ ಮತ್ತು 1 ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು 1.5 ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಟೈಮಲ್ಲಿ ಸಕ್ಕರೆ ಹಾಕಿದ ನಂತರ ನೀವು ಅದು ಆಟೋಮೆಟಿಕ್ಕಾಗಿ ಕೇಸರಿ ಬಾತು ಮೆಲ್ಟ್ ಆಗ್ತಾ ಬರ್ತೈತಿ. ಸಕ್ಕರೆ ಯಾವ ರೀತಿ ಮೆಲ್ಟ್ ಆಗುತ್ತೋ ಅದೇ ರೀತಿ ಕೇಸರಿ ಬಾತ್ ಕೂಡ ಸಾಫ್ಟ್ ಆಗ್ತಾ ಬರ್ತೈತಿ. ಇದಕ್ಕೆ ನೀರು ಸೇರಿಸುವಂತಹ ಅವಶ್ಯಕತೆ ಇಲ್ಲ. ಇದು ಗಟ್ಟಿನೂ ಆಗಲ್ಲ, ಯಾಕಂದರೆ ಆಲ್ರೆಡಿ ನಾವು ನೀರಲ್ಲಿ ರವೆಯನ್ನು ಕುದಿಸಿರೋದ್ರಿಂದ ಇನ್ನು ಯಾವುದೇ ರೀತಿ ನೀರಿನ ಅಂಶವನ್ನು ಅದು ಹೀರ್ಕೊಳ್ಳೋದಿಲ್ಲ. ಹಾಗಾಗಿ ಅದು ಕೇಸರಿ ಬಾತು ಸಾಫ್ಟಾಗಿ ಒಂದು ಡೇ ಇಟ್ಟರೂ ಕೂಡ ಸಾಫ್ಟಾಗಿರೋದಕ್ಕೆ ಮೇನ್ ರೀಸನ್ ಇದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಿಮ್ಮದು ಟೇಸ್ಟಿಯಾದಂತಹ ಕೇಸರಿ ಬಾತ್ ರೆಡಿ ಆಗುತ್ತೆ. ಇನ್ನೊಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಮೇಲ್ಗಡೆ ಹುರಿದಂತಹ ಡ್ರೈ ಫ್ರೂಟ್ಸು, ಏಲಕ್ಕಿ ಪುಡಿ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಹೋಟೆಲಲ್ಲಿ ಯಾವ ರೀತಿ ಟೇಸ್ಟ್ ಇರುತ್ತಲ್ಲ ಅದೇ ರೀತಿ ಟೇಸ್ಟು ಮತ್ತು ಅದೇ ರೀತಿ ಸಾಫ್ಟಾಗಿರುತ್ತೆ. ನೀವು ಕೂಡ ಇದೇ ಮೆಥಡಲ್ಲಿ ಒಮ್ಮೆ ಟ್ರೈ ಮಾಡಿ. ತುಪ್ಪ ಜಾಸ್ತಿ ಹಾಕಿ ನಿಮ್ಮ ಕೇಸರಿ ಬಾತ್ ಎಷ್ಟು ಟೇಸ್ಟ್ ಬೇಕೋ ಅಷ್ಟು ಟೇಸ್ಟ್ ಬರುತ್ತೆ. ಫೈನಲಿ ಟೇಸ್ಟಿ ಆದಂತಹ ಕೇಸರಿ ಬಾತ್ ಹೊಸ ವರ್ಷಕ್ಕೆ ರೆಡಿ ಆಯಿತು. ಸಿಂಪಲ್ಲಾಗಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.